ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಹೆಲ್ಮೆಟ್ ಹಾಗೂ ಮಾದಕ ವಸ್ತುಗಳ ಜಾಗೃತಿ ಬೈಕ್ ರ್ಯಾಲಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಕಾಂತ್ ಚಾಲನೆ. ಯಳಂದೂರು ಪೊಲೀಸ್ ಠಾಣೆ ವತಿಯಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಹೆಲ್ಮೆಟ್ ಹಾಗೂ ಮಾದಕ ವಸ್ತುಗಳ ಬಗ್ಗೆ ಜಾಗೃತಿ ಮೂಡಿಸಲು ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಹೆಲ್ಮೆಟ್ ಧರಿಸಿ ಮಾದಕ ವಸ್ತುಗಳ ದುಷ್ಪರಿಣಾಮ ತಿಳಿಸುತ್ತಾ ಬೈಕ್ ರ್ಯಾಲಿ ನಡೆಸಿದರು. ಯಳಂದೂರು ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ಶ್ರೀಕಾಂತ್ ರವರು ಬೈಕ್ ರ್ಯಾಲಿಗೆ ಚಾಲನೆ ನೀಡಿದರು. ಯಳಂದೂರು ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಯಳಂದೂರು ಪೊಲೀಸ್ ಇಲಾಖೆಯಿಂದ ಬೀದಿ ನಾಟಕ ಆಯೋಜಿಸಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು. ಯಳಂದೂರು ವೃತ್ತ ನಿರೀಕ್ಷಕರಾದ ಶ್ರೀಕಾಂತ್ ಅವರು ಮಾತನಾಡಿ, ಕಾರು ಹಾಗೂ ಭಾರೀ ವಾಹನ ಚಲಾಯಿಸುವಾಗ ಸೀಟ್ ಬೆಲ್ಟ್ ಹಾಕಿ ಜಾಗೃತವಾಗಿ ಚಲಾಯಿಸಬೇಕು. ಬೈಕ್ ಸವಾರರು ಹಾಗೂ ಸಿಬ್ಬಂದಿ ಕೂತಿರುವವರು ಸಹ ಹೆಲ್ಮೆಟ್ ಧರಿಸಬೇಕು, ಮಾದಕ ವಸ್ತುಗಳಿಂದ ದೂರ ಇರಬೇಕು, ನಿಮ್ಮ ಕುಟುಂಬದ ಜವಾಬ್ದಾರಿ ಅರಿತು ಜಾಗೃತರಾಗಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಯಳಂದೂರು ಠಾಣೆ ಪಿಎಸ್ಐ ಆಕಾಶ್, ಅಗರ ಮಾಬಳ್ಳಿ ಠಾಣೆ ಪಿಎಸ್ಐ ಕರಿಬಸಪ್ಪ ಹಾಗೂ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಮಕ್ಕಳ ಬಗ್ಗೆ ಒಂದು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಯಳಂದೂರು ಪೊಲೀಸ್ ಠಾಣೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಜಾಥಾನ ಮಾಡ್ತಿದ್ದೀವಿ. ಈ ನಿಟ್ಟಿನಲ್ಲಿ ಇದಕ್ಕೆ ಚಾಲನೆ ಕೊಟ್ಟಂತ ಕಾರ್ಯಕ್ರಮ ಇಲ್ಲಿಂದ ಹೊರಟು bus stand, bus stand Narasimha ದೇವಸ್ಥಾನ, ವಾಪಸ್ ರಿಟರ್ನ್ ಬಂದು ಎಸ್ ಬಿ I ಸರ್ಕಲಿಂದ ಬಳೆಪೇಟೆ ಸರ್ಕಲ್ ತನಕ ಹೋಗಿ ವಾಪಸ್ ಸರ್ಕಲ್ ಇಲ್ಲಿಗೆ ಠಾಣೆ ಬರುವಂತ ಕಾರ್ಯಕ್ರಮ. ಎಲ್ರಿಗೂ ಶುಭವಾಗಲಿ. Thank you.
ಆಗದೆ ದುಶ್ಚಟದಿಂದ ದೂರ ಇರಿ. ಸಾರ್ವಜನಿಕರಲ್ಲಿ ವಿನಂತಿ, ಇದು ಯಳಂದೂರು ಪೊಲೀಸ್ ಠಾಣೆಯ ಪ್ರಕಟಣೆ.
ಯಳಂದೂರು ಪಟ್ಟಣದ ಸಾರ್ವಜನಿಕರಲ್ಲಿ ವಿನಂತಿ, ಇದು ಯಳಂದೂರು ಪೊಲೀಸ್ ಠಾಣೆಯ ಪ್ರಕಟಣೆ. ಸಾರ್ವಜನಿಕರಲ್ಲಿ ಮಾದಕ ವಸ್ತುಗಳ ಬಗ್ಗೆ ಅರಿವು ಮೂಡಿಸಲು ಯಳಂದೂರು ಪೊಲೀಸ್ ಠಾಣೆ ವತಿಯಿಂದ ಬೈಕ್ ರ್ಯಾಲಿಯಂತರು ಮಾದಕ ವಸ್ತುಗಳಾದ ಗಾಂಜಾ, ಬೀಡಿ, ಸಿಗರೇಟು ಮತ್ತು ಮದ್ಯಪಾನದಿಂದ ದೂರ ಇದ್ದು ನಿಮ್ಮ ಕುಟುಂಬವನ್ನ ಮಾದಕ ವಸ್ತುಗಳಿಂದ ದೂರ ಇರಿ. ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಸಾರ್ವಜನಿಕರೇ. ಮದ್ಯಪಾನ ವ್ಯಸನಿಗಳಾಗಬೇಡಿ, ಮಾದಕ ವಸ್ತುಗಳ ವ್ಯಸನಿಗಳಾಗಬೇಡಿ. ನಿಮ್ಮ ಸಂಸಾರ ಬೀದಿಗೆ ಬರುವುದನ್ನು ತಪ್ಪಿಸಿಕೊಳ್ಳಿ. ಯಳಂದೂರು ಪಟ್ಟಣದ ಸಾರ್ವಜನಿಕರೇ, ಇದು ಯಳಂದೂರು ಪೊಲೀಸ್ ಠಾಣೆಯ ಪ್ರಕಟಣೆ. ಮಾದಕ ವಸ್ತುಗಳಾದ ಗಾಂಜಾ, ಬೀಡಿ, ಸಿಗರೇಟು ಮತ್ತು ಯಳಂದೂರು ಪಟ್ಟಣದ ಸಾರ್ವಜನಿಕರಲ್ಲಿ ವಿನಂತಿ, ಇದು ಯಳಂದೂರು ಪೊಲೀಸ್ ಠಾಣೆಯ ಪ್ರಕಟಣೆ. ಇದರಿಂದ ನಿಮ್ಮ ಸಂಸಾರ ಬೀದಿಗೆ ಬರುತ್ತದೆ ಸಾರ್ವಜನಿಕರೇ. ಯಳಂದೂರು ಪಟ್ಟಣದ ಸಾರ್ವಜನಿಕರಲ್ಲಿ ವಿನಂತಿ, ಮಾದಕ ವಸ್ತುಗಳಿಂದ ದೂರವಿರಿ ಸಾರ್ವಜನಿಕರೇ. ಗಾಂಜಾ, ಬೀಡಿ, ಸಿಗರೇಟು, ಗುಟ್ಕಾ, ಹನ್, ಮಧು ಇವುಗಳನ್ನು ಸೇವನೆ ಮಾಡದೆ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ನಿಮ್ಮ ಸಂಸಾರ ಬೀದಿಗೆ ಬರುವುದನ್ನ ಪಟ್ಟಣದ ಸಾರ್ವಜನಿಕರಲ್ಲಿ ವಿನಂತಿ. ಇದು ಯಳಂದೂರು ಪೊಲೀಸ್ ಠಾಣೆ ವತಿಯಿಂದ ಸಿಗರೇಟು, ಹನ್ಸ್, ಗುಟ್ಕಾ ಇವುಗಳಿಂದ ದೂರ ಇದ್ದು ನಿಮ್ಮ ಸಂಸಾರವನ್ನ ಕಾಪಾಡಿಕೊಳ್ಳಿ ಸಾರ್ವಜನಿಕ ಬಂಧುಗಳೇ. ಇದು ಯಳಂದೂರು ಪೊಲೀಸ್ ಠಾಣೆಯ ಪ್ರಕಟಣೆ. ಸಲುವಾಗಿ ಬೈಕ್ ರ್ಯಾಲಿಯನ್ನ ಯಳಂದೂರು ಪೊಲೀಸ್ ಠಾಣೆಯ ವತಿಯಿಂದ ಹಮ್ಮಿಕೊಂಡಿದ್ದು, ಬೈಕ್ ರ್ಯಾಲಿಯ ನೇತೃತ್ವವನ್ನ ನಮ್ಮ ಯಳಂದೂರು ವೃತ್ತದ ಡಿ ಸಾಹೇಬ್ ಸಾಹೇಬರು ಮತ್ತು ಪಿ ಎಸ್ ಐ ಸಾಹೇಬರು, ಆಕಾಶ್ ಸಾಹೇಬರು ಅವರು ವಹಿಸಿರುತ್ತಾರೆ. ಯಳಂದೂರು ಪಟ್ಟಣದ ಮರಳಿನ ಸಾರ್ವಜನಿಕ ಬಂಧು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.